ಪುರಂದರದಾಸರು, ಕಬೀರದಾಸರು ಮತ್ತು ನಮ್ಮ ರಾಜ್ಯದಲ್ಲೇ ಅಲ್ಲ, ಬೇರೆ ರಾಜ್ಯಗಳಲ್ಲೇ ಸಹ ಎಷ್ಟೋ ಜನ ಕನಕದಾಸ, ಎಷ್ಟೋ ದಾಸಶ್ರೇಷ್ಠರು ಆಗಿ ಹೋಗಿದ್ದಾರೆ. ನಿಜವಾಗ್ಲೂ ನಮ್ಮದು ಪುಣ್ಯಭೂಮಿ ಅಂತ ನಾವು ಹೇಳ್ಬೋದು. ನಮ್ಮ ಕರ್ನಾಟಕವೇ ಅಲ್ಲ, ನಮ್ಮ ಭರತಖಂಡವೇ ಪುಣ್ಯಭೂಮಿ ಅಂತ ನಾವು ಹೇಳ್ಬೋದು. ಅಂಥ ಸಂಸ್ಕೃತ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ ಅನ್ನೋದಕ್ಕೆ ನಾವು ಗರ್ವ ಪಡಬೇಕು ಅಂತ ಹೇಳ್ತಾ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಾಸಶ್ರೇಷ್ಠ ಕನಕದಾಸರು ಮನುಕುಲಕ್ಕೆ ಔದಾರಿಕ ಬದುಕು ಮತ್ತು ಸಾಹಿತ್ಯ ಕೊಟ್ಟಂತಹ ದಾಸಶ್ರೇಷ್ಠ ಕನಕದಾಸರು. ಅವರಲ್ಲಿ ಒಬ್ಬರಾದಂಥ ಕನಕದಾಸರು. ಎಲ್ಲ ಊರುಗಳಲ್ಲೂ ಮತ್ತು ಶಾಲೆಗಳಲ್ಲೂ ಕೆಲವರು ಮನೆಗಳಲ್ಲೂ ಸಹ ಆಚರಣೆ ಮಾಡಿದ್ದಾರೆ. ಶ್ರೇಷ್ಠ ಕನಕದಾಸರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ದಾಸಕೂಟದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾದ ಕನಕದಾಸರು ವ್ಯಾಸತೀರ್ಥರ ಶಿಷ್ಯರಾಗಿ ಗುರುವಿನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಕನಕದಾಸ ವೈಶಿಷ್ಟ್ಯವೆಂದರೆ ಇವರ ಕೀರ್ತನೆಗಳ ಜೊತೆಗೆ ಸುಂದರವಾದ ಕಾವ್ಯಗಳನ್ನು ರಚಿಸಿ ಕನ್ನಡ ಸಾಹಿತ್ಯಕ್ಕೆ ಸಮೃದ್ಧಗೊಳಿಸಿದ್ದಾರೆ. ಯಾರು? ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದರು. ಇವರ ತಂದೆಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ಯಾರಿಗೆ? ಅವರ ತಂದೆಗೆ, ಕನಕದಾಸರ ತಂದೆಗೆ ಮಕ್ಕಳಿರಲಿಲ್ಲ. ವೃದ್ಧಾಪ್ಯದಲ್ಲಿ ಒಬ್ಬ ಮಗನಾಗಿ ಹುಟ್ಟಿದ, ಒಬ್ಬ ಮಗ ಹುಟ್ಟಿದ. ತಿರುಪತಿ ತಿಮ್ಮಪ್ಪನ ದಯೆಯಿಂದ ಆತ ಹುಟ್ಟಿದನೆಂದು ತಿಮ್ಮಪ್ಪನೆಂದು ನಾಮಕರಣವಾಯಿತು. ಚಿಕ್ಕಂದಿನಲ್ಲಿಯೇ ತಿಮ್ಮಪ್ಪ ತಂದೆಯನ್ನು ಕಳೆದುಕೊಂಡನು. ತಿಮ್ಮಪ್ಪ ನಾಯಕನಿಗೆ ಒಮ್ಮೆ ಭೂಮಿಯಲ್ಲಿ ಹುದುಗಿದ್ದ ರಹಸ್ಯ ನಿಧಿ ದೊರೆಯಿತು. ತುಂಬ ಹಣ ಅವನಿಗೆ ಭೂಮಿ ಅಗಿಬೇಕಾದ್ರೆ ಹಣ ಸಿಕ್ಕಿರುತ್ತೆ. ಅದನ್ನೇನು ಮಾಡ್ತಾನೆ? ಎಲ್ಲ ದಾನ ಮಾಡ್ತಾನೆ. ದಾನ ಮಾಡಿದ್ದರಿಂದ ಅವನಿಗೆ ಕನಕದಾಸ ಎಂಬ ಹೆಸರು ಬಂತು. ಕನಕನಾಯಕ ಉತ್ತಮ ನಡತೆ ಕಾರ್ಯಗಳಿಂದ ಆನೆಗುಂದಿಯ ಸಂಸ್ಥಾನದ ಮಹಾರಾಜರಾದಂತಹ ಸುಪ್ರೀತ ಬಂಕಾಪುರದ ಪ್ರಾಂತ್ಯಕ್ಕೆ ಅವರನ್ನು ಏನು ಮಾಡಿದ್ರು? ಅಧಿಕಾರಿಯನ್ನು ಮಾಡ್ತಾರೆ. ಯಾರು? ಆನೆಗುಂದಿಯ ಸಂಸ್ಥಾನದ ಒಬ್ಬ ರಾಜರು. ಅವರ ಕೈ ಅವರು ಬಂದೆರಗಿದವು, ಸ್ವಲ್ಪ ನೀರು ಎರಗಿದವು. ತಾಯಿ ಸತ್ತ ಮೇಲೆ ಕೆಲವು ದಿನಗಳ ನಂತರ ಹೆಂಡತಿಯೂ ತೀರಿಕೊಂಡಳು. ಆಗ ನಡೆದ ಒಂದು ಗಡಿ ವಿವಾದದಲ್ಲಿ ಅವನು ಅಧಿಕಾರಿಯಾಗಿರ್ತಾನೆ, ಅಲ್ಲೊಂದು ಗಡಿ ವಿವಾದ ನಡೆಯುತ್ತೆ. ಆ ವಿವಾದದಲ್ಲಿ ಕನಕದಾಸನು ಹೋರಾಡ್ತಾ ಕೊನೆಗೆ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾನೆ. ಪ್ರಜ್ಞೆ ಕಳೆದುಕೊಂಡನು. ಆಗ ಭಗವಂತನು ಕಾಣಿಸಿಕೊಂಡ. ಆಗ ಪ್ರಜ್ಞೆ ತಪ್ಪಿ ಬಿದ್ದಾಗ ಭಗವಂತ ಕಾಣಿಸ್ಕೊಳ್ತಾನೆ. ನನ್ನ ದಾಸನಾಗು, ಈಗಲಾದರೂ ನನ್ನ ದಾಸನಾಗು ಅಂತ ಕೇಳ್ಕೊಳ್ತಾನೆ. ಪ್ರತ್ಯಕ್ಷ ಆತ ಮನಸ್ಸಿನಲ್ಲಿ ದಾಸನಾಗು ಅಂತ ಕೇಳ್ಕೊಳ್ತಾನೆ. ದಾಸನಾಗೆಂದು ಅಪ್ಪಣೆ ಕೊಡ್ತಾನೆ. ಭಗವಂತ ಸ್ಪರ್ಶದಿಂದಲೇ ಹಾಗಾಯಿತೆಂದು ಭಾವಿಸಿ ಎಲ್ಲ ಸಂಪತ್ತನ್ನು ತ್ಯಜಿಸಿ ಆದಿಕೇಶವನ ದಾಸನಾದನು. ಆದಿಕೇಶವನಾದಂಥ ಶ್ರೀಕೃಷ್ಣ ಪರಮಾತ್ಮನಿಗೆ ದಾಸನಾಗ್ತಾನೆ ಆದನು. ಕನಕರಿಗೆ ಸಂಬಂಧಪಟ್ಟ ಹಲವಾರು ಪವಾಡಗಳನ್ನು ಯಾವ ಸ್ವರ್ಗಕ್ಕೆ ಹೋಗಲು ಅರ್ಹರು ಪವಾಡಗಳು ನಡೆದವು. ಕೆಲವರು ಯಾರು ಸ್ವರ್ಗಕ್ಕೆ ಹೋಗಲು ಅರ್ಹರು ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಯಾರಿಗೆ? ಕನಕದಾಸರಿಗೆ. ಆ ಪ್ರಶ್ನೆಗೆ ಬಂದಂತಹ ಉತ್ತರ, ಅವರಿಂದ ಬಂದಂತಹ ಉತ್ತರ, ಕನಕ ಕೊಟ್ಟರು ಉತ್ತರವನ್ನು, ನಾನು ಎಂಬ ಅಹಂ ಹೋದರೆ ಹೋದೇನು, ನಾನು ಅನ್ನುವ ಅಹಂ ಹೋದರೆ ಮಾತ್ರ ನಾನು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಉತ್ತರವನ್ನು ಕೊಡ್ತಾರೆ. ಯಾರು? ಕನಕದಾಸರು ಉತ್ತರಿಸ್ತಾರೆ. ಈ ಜಾತಿ ಭೇದ ಕಾರಣದಿಂದ ಉಡುಪಿಯ ಕೃಷ್ಣನ ದರ್ಶನಕ್ಕೆ ಕನಕರಿಗೆ ಒಳಗೆ ಬಿಡಲಿಲ್ಲ. ಅದು ಗೊತ್ತಿರೋ ವಿಷಯ, ಒಳಗೆ ಬಿಡಲಿಲ್ಲ. ಕನಕರಿಗೆ ಶ್ರೀಕೃಷ್ಣನೇ ಉತ್ತಮವಾದ ಕೀರ್ತನೆಗಳ ಹಾಡಿ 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 ಏನು ಮಾಡ್ತಾನೆ ಶ್ರೀಕೃಷ್ಣ, ಏನು ಮಾಡ್ತಾನೆ, ಆ ಕಡೆ ಭಕ್ತರ ಕಡೆ ಇರೋದು ಬಿಟ್ಟು ಏನು ಮಾಡ್ತಾನೆ, ಹಿಂದಕ್ಕೆ ತಿರುಗಿ ನಿಂತ್ಕೊಂಡ್ಬಿಡ್ತಾನೆ. ಶ್ರೀಕೃಷ್ಣ ಹಿಂದಕ್ಕೆ ತಿರುಗಿ ಕಿಂಡಿಯಲ್ಲಿ ದರ್ಶನವನ್ನು ನೀಡಿದ. ಇದನ್ನೆಲ್ಲ ಇದು ಈ ಪವಾಡ ಪ್ರಸಿದ್ಧವಾಗಿದೆ. ಈಗ ನಾವು ಕನಕನ ಕಿಂಡಿಯಿಂದ ಎಷ್ಟೋ ಸಲ ದರ್ಶನ ಮಾಡ್ಕೊಂಡು ಬರ್ತೀವಿ ನಾವು ಉಡುಪಿಗೆ ಹೋದಾಗ.